ಹಾಯ್, ಹಲೋ, ನಮಸ್ಕಾರ. Welcome back to Peace Kannadiga Puneeth YouTube ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮಗೆ ಆಲ್ರೆಡಿ ತಮ್ಮಲ್ಲಿ ನೋಡಿ ಗೊತ್ತಾಗಿದೆ ಇವತ್ತಿನ ಟಾಪಿಕ್ ಏನು ಅಂತ. ಎಸ್, ನನ್ನ ಹೊಸ ಬಿಸ್ನೆಸ್ ಸ್ಟಾರ್ಟಪ್. ಏನು ಬಿಸ್ನೆಸ್, ಯಾವ ಥರ ಸ್ಟಾರ್ಟಪ್, ಏನು ಬಜೆಟ್, ಎಲ್ಲದಕ್ಕೂ ಉತ್ತರ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಒಂದು ಡಿಸ್ಲೈಕ್ ಮಾಡಿ, ಇಷ್ಟ ಆದರೆ ಏನು ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಹಾಕಿ, ಇಷ್ಟ ಆಗಿಲ್ಲ ಅಂದರೆ ಏನು ಇಷ್ಟ ಆಗಿಲ್ಲ ಅಂತ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಬಿಸ್ನೆಸ್ ಬಗ್ಗೆ ಹೇಳೋದಾದರೆ ಪೀಸ್ ಪ್ರಿಂಟ್ಸ್ ನಾನು ಮಾಡ್ತಿರುವಂತಹ ಒಂದು ಹೊಸ ಬಿಸ್ನೆಸ್. ಒಂದು ವರ್ಷದ ಸತತವಾಗಿ ಪ್ರಯತ್ನಪಟ್ಟು ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿ ಇದು ಮಾಡಿದ್ರೆ ಆಗುತ್ತಾ ಆಗಲ್ವಾ ಅಂತ ಎಲ್ಲ ಚೆನ್ನಾಗಿ ತಿಳ್ಕೊಂಡು ಆಮೇಲೆ ಈ ಬಿಸ್ನೆಸ್ನ ನಾನು ಶುರು ಮಾಡಿದ್ದು. ಬಿಸ್ನೆಸ್ನ ಶುರು ಮಾಡೋದು ಚಿಕ್ಕದೋ ದೊಡ್ಡದೋ ಅಲ್ಲ, ಶುರು ಮಾಡೋದು ಮಾಡಬೇಕು. ಅದು ಬೆಳೆಯುತ್ತೋ ಬಿದೋಗುತ್ತೋ ಎಲ್ಲ ಸೆಕೆಂಡ್ರಿ. ಆಮೇಲೆ ಬೆಳೆದ್ರೆ ನಮ್ಮಷ್ಟು ಖುಷಿ ಪಡೋಷ್ಟು ಯಾರೂ ಇರಲ್ಲ, ಬಿದೋದ್ರೆ ನಮ್ಮಷ್ಟು ದುಃಖ ಪಡೋರು ಯಾರೂ ಇರಲ್ಲ. ನನ್ನ ಕನಸಿನ ಜರ್ನಿ ಅಂತಲೇ ಹೇಳ್ಬೋದು. ಸೊ ನನ್ನ ಕನಸಿನ ಜರ್ನಿಯಲ್ಲಿ ಪೀಸ್ ಪ್ರಿಂಟ್ಸ್ ಆ್ಯಡ್ ಆಗಿದ್ದು ತುಂಬ ವಿಶೇಷ ಅಂತಲೇ ಹೇಳ್ಬೋದು. Actually Peace Kannadiga Puneeth YouTube channel ನಾನು ಮಾಡೋವಂಥ ಎಲ್ಲ ಕೆಲಸದಲ್ಲೂ ಪೀಸ್ ಅನ್ನೋದನ್ನು ಆ್ಯಡ್ ಮಾಡ್ತೀನಿ. ಯಾಕೆ ಅಂದರೆ ನನ್ನ ಲೈಫಲ್ಲಿ ಪೀಸ್ ಅನ್ನೋದೇ ಇರಲಿಲ್ಲ. ಸೊ ನಾನು ಮಾಡೋ ಕೆಲಸದಲ್ಲಾದರೂ ಪೀಸ್ ಅನ್ನೋದಿರಬೇಕು ಅಲ್ವಾ, ಇದ್ದರೆ ನೆಮ್ಮದಿಯಾಗಿರ್ಬೇಕು. ಈ ವಿಡಿಯೋ ನನ್ನ ಸ್ಮಾಲ್ ಬಿಸ್ನೆಸ್ ಸ್ಟಾರ್ಟಪ್ ಬಗ್ಗೆ ಮಾತ್ರ ಅಲ್ಲ, ಎಷ್ಟೋ ಜನರ ಕನಸು, ಡ್ರೀಮ್ ಸ್ಟಾರ್ಟಪ್ ಮಾಡಬೇಕು ಅಂತ ಇರೋರು ಎಲ್ರಿಗೂ ಕೂಡ ಈ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪೀಸ್ ಪ್ರಿಂಟ್ಸ್ ಅಂದರೆ ಏನು, ಪೀಸ್ ಪ್ರಿಂಟ್ಸ್ನಲ್ಲಿ ಯಾವ್ಯಾವ ಥರ ಪ್ರಾಡಕ್ಟ್ಗಳು ಸಿಗುತ್ತೆ, ಆ್ಯಂಡ್ ನಾನು ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಒಂದು ವರ್ಷ ಒಂದು ವರ್ಷ ರಿಸರ್ಚ್ ಮಾಡಿದ್ದೀನಿ. ಮಿಷಿನ್ ಎಲ್ಲಿ ಸಿಗುತ್ತೆ, ಯಾವ ಥರ ಮಿಷಿನ್ ತೊಗೋಬೇಕು, ಎಲ್ಲಿ ತೊಗೋಬೇಕು, ಅದನ್ನು ಯಾವ ಥರ ಚೂಸ್ ಮಾಡಬೇಕು, ಆ್ಯಂಡ್ ಪ್ರಿಂಟಿಂಗ್ ಕ್ವಾಲಿಟಿ ಯಾವ ಥರ ಪ್ರಿಂಟಿಂಗ್ ಕ್ವಾಲಿಟಿ ಜನಕ್ಕೆ ಇಷ್ಟ ಆಗುತ್ತೆ, ಅದನ್ನು ಯಾವ ಥರ ಪ್ರಿಂಟ್ ಮಾಡೋದು, ಆ್ಯಂಡ್ ಏನು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಅಷ್ಟು ಕಷ್ಟದ ಕೆಲಸ ಬೇರೆ ಯಾವುದೂ ಇಲ್ಲ. ಯಾಕೆಂದರೆ ಜನಗಳನ್ನ ಒಪ್ಸೋದು ತುಂಬ ಈಸಿ ಅಲ್ಲ. ಓಕೆ, ತುಂಬ ಕಷ್ಟದ ಕೆಲಸ ಅಂದರೆ ಮಾರ್ಕೆಟಿಂಗ್. ಅದಾದಮೇಲೆ ಪ್ರಾಫಿಟ್ ಆ್ಯಂಡ್ ಲಾಸ್.
ಪೀಸ್ ಪ್ರಿಂಟ್ಸಲ್ಲಿ ಇದುವರೆಗೂ ನನಗೆ ಪ್ರಾಫಿಟ್ ಎಷ್ಟಾಗಿದೆ, ಲಾಸ್ ಎಷ್ಟಾಗಿದೆ ಅದೆಲ್ಲ ಈಗಲೇ ಬೇಡ ಅಂತ ಅನಿಸುತ್ತೆ. ಬಟ್ ಪ್ರಾಫಿಟ್ ಆದಾಗ ತುಂಬ ಖುಷಿ ಆಗುತ್ತೆ, ಲಾಸ್ ಆದಾಗ ಒಂದು ಪಾಠ ಕಲಿತೀವಿ. ಯಾಕೆಂದರೆ ಎಕ್ಸಾಂಪಲ್, ಇವಾಗ ಒಂದು ಟೀ ಶರ್ಟ್ನ ಪ್ರಿಂಟ್ ಮಾಡ್ತಾ ಇರ್ತೀನಿ, ಆ ಟೀ ಶರ್ಟ್ ಏನೋ ಆಯಿತು, ಹಾಳಾಯಿತು. ಈಗ ಲಾಸ್ ಯಾರಿಗಾಯಿತು? ನನಗಾಯಿತು, ಕಸ್ಟಮರ್ಗೆಲ್ಲ. Because ಕಸ್ಟಮರ್ಗೆ ನಾನು ಕಮಿಟ್ಮೆಂಟ್ ಕೊಟ್ಟಿದ್ದೀನಿ, ಅವ್ರಿಗೆ ಆ ಟೀ ಶರ್ಟ್ ಆ ಡಿಸೈನ್ ನಾನು ಕೊಡಲೇಬೇಕು ಅಲ್ವಾ? ರಿಸರ್ಚ್ ಇಲ್ಲದೆ ಇಲ್ಲಿ ಬಿಸ್ನೆಸ್ ಮಾಡೋದು ತುಂಬ ಕಷ್ಟ. ಸೊ ಯಾರೇ ಹೊಸ್ದಾಗಿ ಬಿಸ್ನೆಸ್ ಮಾಡ್ತಿರೋ ದಯವಿಟ್ಟು ಫಸ್ಟ್ ರಿಸರ್ಚ್ ಮಾಡಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಸುಮ್ಮನೆ ಆತ್ರದಲ್ಲಿ ಏನು ಹೇಳ್ತಾರೆ, ಸ್ಟಾರ್ಟಪ್ ಮಾಡಿ ಸ್ಟಾರ್ಟ್ ಮಾಡಿಬಿಡೋದಲ್ಲ ಬಿಸ್ನೆಸ್ನ. ಇಷ್ಟೆಲ್ಲ ರಿಸರ್ಚ್ ಇಲ್ಲ ಅಂದರೆ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಸ್ವಲ್ಪ ರಿಸ್ಕ್ ಜಾಸ್ತಿನೇ. ದೊಡ್ಡದಾಗಿ ಸೆಟಪ್ ಮಾಡೋದಕ್ಕೆ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ. ಸೊ ಒಂದೊಳ್ಳೆ ಕಾನ್ಫಿಡೆಂಟ್ ಅಂತೂ ಇತ್ತು. ಸೊ ಕಾನ್ಫಿಡೆಂಟಿಂದ ಶುರು ಮಾಡಿದ್ದೆ ಪೀಸ್ ಪ್ರಿಂಟ್ಸ್. ಸೊ ನನ್ನ ಹತ್ರ ಇರೋ ಬಜೆಟ್ಗೆ ನಾನು ಮೊದಲು ಶುರು ಮಾಡಿದ್ದು ಸಬ್ಲಿಮೇಷನ್ ಪ್ರಿಂಟಿಂಗ್. ಸಬ್ಲಿಮೇಷನ್ ಪ್ರಿಂಟಿಂಗಲ್ಲಿ ನಾವು ಈಗ ಜೆರ್ಸಿ ಟೀ ಶರ್ಟ್ಸ್ಗಳು ಬರುತ್ತೆ ಕೆಲವುದು. ಸೊ ಆ ಜೆರ್ಸಿ ಟೀ ಶರ್ಟ್ಸ್ ಮೇಲೆ ಸಬ್ಲಿಮೇಷನ್ ಪ್ರಿಂಟಿಂಗ್ನ ಮಾಡೋ ಥರ ಇವಾಗ ನನ್ನ ಹತ್ರ ಇರೋ ಸೆಟಪ್ ಇದೆ. And D T F D T F printer ತೊಗೊಳಕ್ಕೆ ನನ್ನ ಹತ್ರ ಅಷ್ಟು ದೊಡ್ಡ ಬಜೆಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಡಿ ಟಿ ಎಫ್ನ ಒಬ್ಬರು ಪಾರ್ಟ್ನರ್ ಅವ್ರ ಕಡೆಯಿಂದ ಡಿ ಟಿ ಎಫ್ ಸ್ಟಿಕ್ಕರ್ಸ್ನ ತರಿಸ್ಕೊಂಡು ನಾನು ಫ್ಯಾಬ್ರಿಕ್ ಮೇಲೆ ಪ್ರಿಂಟ್ ಮಾಡ್ತಾಯಿದ್ದೀನಿ. ನನ್ನ ಫಸ್ಟ್ ಆರ್ಡರ್ ಬಂದಾಗ ನನಗೆ ದೊಡ್ಡ ಇಂಪಾರ್ಟೆಂಟ್ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಫಸ್ಟ್ ಆರ್ಡರ್ ನಮ್ಮ ನಮಗೆ ನಾವೇ ಚಾಲೆಂಜ್ ಹಾಕ್ಕೊಂಡಿದ್ದ ಕ್ಷಣ ಅದು. ಒಂದೊಳ್ಳೆ ಕ್ವಾಲಿಟಿ ಕೊಡಬೇಕು, ಫೈವ್ ಸ್ಟಾರ್ ರೇಟಿಂಗ್ನ ತಗೋಬೇಕು, ಇದೆಲ್ಲವನ್ನು ನೋಡಿ ಅವ್ರಿಗೊಂದು ಒಳ್ಳೆ ಸಬ್ಲಿಮೇಷನ್ ಪ್ರಿಂಟಿಂಗ್. ಆ್ಯಕ್ಚುಲಿ ನನಗೆ ಫಸ್ಟ್ ಆರ್ಡರ್ ಬಂದಿದ್ದು ಸಬ್ಲಿಮೇಷನ್ ಪ್ರಿಂಟಿಂಗ್. ಆ ಸಬ್ಲಿಮೇಷನ್ ಪೇಪರ್ನು ಕೂಡ ನಾನು ಇವತ್ತು ಬಿಸಾಕಿಲ್ಲ, ಅದನ್ನು ನಾನಿಲ್ಲಿ ವಾಲ್ಗೆ ಅಂಟಿಸಿದ್ದೀನಿ, ಅದನ್ನು ತೋರಿಸ್ತೇನೆ ನಿಮಗೆ. ನನ್ನ first bulk order bulk order ಬಂದಾಗ ಸೀರಿಯಸ್ಲಿ ನನಗೆ ಸಿಕ್ಕಾಪಟ್ಟೆ ಭಯ ಇತ್ತು. ಸೊ ಭಯನೆಲ್ಲ ಪಕ್ಕಕ್ಕಿಟ್ಟು ಒಂದೊಳ್ಳೆ ಕಾನ್ಫಿಡೆಂಟ್ನ ನನಗೆ ನಾನೇ ತೊಗೊಂಡು ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಅಷ್ಟನ್ನು hundred T shirt bulk order ಬಂದಿದ್ದು ನನಗೆ first bulk order. So first bulk order hundred T shirts ಬಂದಾಗ ನೈಟ್ ಎಷ್ಟೊತ್ತಾದರೂ ಪರವಾಗಿಲ್ಲ, ಲೇಟಾಗಿ ಮಲಗಿದ್ರೂ ಪರವಾಗಿಲ್ಲ ಅಂತ ಹೇಳಿ ತ್ರೀ ಓ ಕ್ಲಾಕ್ ಫೋರ್ ಓ ಕ್ಲಾಕ್ವರೆಗೂ ವರ್ಕ್ ಮಾಡಿ ಅದನ್ನು ಫಿನಿಷ್ ಮಾಡಿದ್ದು. ಅದು ಒಂದು ಖುಷಿ ವಿಚಾರ. ಆ್ಯಂಡ್ ನಿಮ್ಗಾಗಲೇ ಹೇಳಿದೆ, first customer review, five star review ಅಂದರೆ ಒಂಥರ ರೆಸ್ಪೆಕ್ಟ್. ಪೀಸ್ ಪ್ರಿಂಟ್ಸ್ ಮೇಲೆ ನನಗೆ ಒಂಚೂರು ರೆಸ್ಪೆಕ್ಟ್ ಬಂದ್ಬಿಡ್ತು. ಆಮೇಲೆ ನಾನು ಅದನ್ನು ಸ್ಟಾಪ್ ಮಾಡಿಲ್ಲ, ಇವತ್ತಿಗೂ ಈಗಲೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡೋರಿಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಸ್ಟಾರ್ಟ್ ಮಾಡಬೇಕು ಅಂತ ಪರ್ಫೆಕ್ಟ್ ಟೈಮ್ಗೆ ಯಾರೂ ವೆಯ್ಟ್ ಮಾಡಬೇಡಿ. ಸ್ಟಾರ್ಟ್ ಮಾಡಬೇಕಾ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಸ್ಟಾರ್ಟ್ ಮಾಡಿ. ಏಕೆಂದರೆ ಬಜೆಟ್ ಕಮ್ಮಿ ಇದ್ದರೂ ರಿಸರ್ಚ್ ಇರಬೇಕು ಅಲ್ವಾ? ನಮಗೆ ಆರ್ಡರ್ ಬರೋಕ್ಕೆ ಸ್ವಲ್ಪ ಟೈಮ್ ತೊಗೋಬೋದು, ಆದರೆ ಬಿಸ್ನೆಸ್ ಶುರು ಮಾಡಿದ್ದೀವಿ ಅಂದ್ಬಿಟ್ಟು ನನಗೆ ಆರ್ಡ್ರ್ ಬೇಕು ಇವಾಗಲೇ ಬೇಕು ಅಂದರೆ ಆಗಲ್ಲ. ಸೊ ಪೇಷನ್ಸ್ ತುಂಬ ಮುಖ್ಯ ಆಗಿರುತ್ತೆ. ಇಲ್ಲಿ ಯಾರು ಯಾರಿಗೂ ಸಪೋರ್ಟ್ ಮಾಡಲ್ಲ. ಓಕೆ, ನಿಮಗೆ ನೀವೇ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು. ನಾನೇನೋ ಒಂದು ಮಾಡಬೇಕು ಜೀವನದಲ್ಲಿ ಅಂತ ನೀವೇ ಎದ್ದೇಳಬೇಕು. ಆವಾಗಲೇ ನೀವು ಅಂದ್ಕೊಂಡ್ರೆ ಒಂದು ಡ್ರೀಮ್ ಸ್ಟಾರ್ಟಪ್ ಬಿಸ್ನೆಸ್, ಏ ಯಾವ ಬಿಸ್ನೆಸ್ ಆದರೂ ಪರವಾಗಿಲ್ಲ, ನಿಮಗೆ ನೀವು ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಿ. ನಿಮ್ಗೇನು ಅನಿಸುತ್ತೋ ಅದನ್ನು ಮಾಡಿ. ಇವತ್ತು ನಮ್ಮ ಹೆಜ್ಜೆ ಚಿಕ್ಕದಾಗಿರಬೇಕು, ನಾಳೆ ಬೆಳೀತಾ ಬೆಳೀತಾ ಆ ಹೆಜ್ಜೆ ದೊಡ್ಡದಾಗಿರಬೇಕು. ಯಾಕೆಂದರೆ ಎಲ್ಲ ತಿರುಗಿ ನೋಡೋ ಥರ ಇರಬೇಕಲ್ವ. ಸೊ ಆ ಥರ ನಿಮ್ಮ ಬಿಸ್ನೆಸ್ ಶುರುವಾಗಲಿ ಅಂತ ಹೇಳ್ತಾ, ಯಾರಿಗಾದರೂ ಕಸ್ಟಮೈಸ್ಡ್ ಟೀ ಶರ್ಟ್ಸ್, ಹುಡೀಸ್ ಏನಾದರೂ ಬೇಕಂದರೆ ಪೀಸ್ ಪ್ರಿಂಟ್ಸ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ. ಪೀಸ್ ಪ್ರಿಂಟ್ಸ್ ಬರೀ ನನ್ನ ಪ್ರಿಂಟಿಂಗ್ ಬಿಸ್ನೆಸ್ ಅಲ್ಲ, ಇದು ನನ್ನ ಜರ್ನಿ. ಇನ್ನೂ ಬೇಕಾದಷ್ಟು ದೂರ ಹೋಗೋದಿದೆ ಈ ದಾರಿಯಲ್ಲಿ. ನಿಮ್ಗೆ ಅವಾಗಲೇ ಹೇಳಿದ್ದೆ, ಸಬ್ಲಿಮೇಷನ್ ಫಸ್ಟ್ ಆರ್ಡರ್ ಬಂದಿದ್ದು ಪೇಪರ್ ಇದು. ಸೊ ಇದನ್ನು ಹಾಗೆ ಇಟ್ಟಿದ್ದೀನಿ. ಸೊ ವಾಲಿಗೆ ಇಲ್ಲಿ ಸ್ಟಿಕ್ ಮಾಡಿದ್ದೀನಿ. ಇದು ನಮ್ಮ ಪೀಸ್ ಪ್ರಿಂಟ್ಸಲ್ಲಿ ಪ್ರಿಂಟ್ ಆಗಿರುವಂಥ ಕನ್ನಡ ರಾಜ್ಯೋತ್ಸವಕ್ಕೆ ಬಲ್ಕ್ ಆರ್ಡರ್ ಬಂದಿತ್ತು ಇದು ಕೂಡ. ಸೊ ಇದು ನಾವು ಡಿ ಟಿ ಎಫ್ ಮಾಡಿರೋದು. ಇದು ನನ್ನ ಪೀಸ್ ಪ್ರಿಂಟ್ಸ್ ಲೇಬಲ್ ಆಗಿರುತ್ತೆ. ಆ್ಯಂಡ್ ಬ್ಯಾಕ್ ಸೈಡ್ ಈ ಪ್ರಿಂಟ್ನ ಕೇಳಿದರು. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಸಬ್ಲಿಮೇಷನ್ ಪ್ರಿಂಟ್ ಆಗಿರುತ್ತೆ. ಸೊ ಈ ಥರ ಜೆರ್ಸಿಯಲ್ಲಿ ನಾವು ಸಬ್ಲಿಮೇಷನ್ ಪ್ರಿಂಟ್ನ ಮಾಡ್ತೀನಿ. So sublimation and D T F ಎರಡು ನೋಡಿದ್ರಿ. ಇದು ಬಂದು ಹುಡ್ಡಿ. ಸೊ ಹುಡ್ಡಿಯಲ್ಲಿ ನಾನು ಇವಾಗ complete D T F print ಮಾಡಿದ್ದೀನಿ. ಇದರಲ್ಲಿ ಸೈಡ್ ಫುಲ್ ಸ್ಲೀವಲ್ಲಿ ಹಿಮಾಲಯನ್ ಅಂತ ಒಂದು ಪ್ರಿಂಟ್ ಆಗಿದೆ. ಫ್ರಂಟಲ್ಲಿ ಹಿಮಾಲಯನ್ ರಾಯಲ್ ಎನ್ಫೀಲ್ಡ್ ಅಂತ ಪ್ರಿಂಟ್ ಆಗಿದೆ. ಆ್ಯಂಡ್ ಬ್ಯಾಕ್ ಸೈಡ್ ನೀವು ನೋಡ್ತಿರ್ಬೋದು ಇಲ್ಲಿ ಹಿಮಾಲಯನ್ ಫೋರ್ ಲೆವೆನ್ ಆ ಬೈಕ್ ಪಿಕ್ಚರ್ ಕೂಡ D T F complete D T F hoodie ಇದು. ಸೊ ನಿಮಗೂ ಯಾರಿಗಾದ್ರೂ ಬೇಕಿದ್ರೆ ಇವಾಗಲೇ ಪೀಸ್ ಪ್ರಿಂಟ್ಸ್ನ ಕಾಂಟ್ಯಾಕ್ಟ್ ಮಾಡೋದನ್ನು ಮರಿಬೇಡಿ. ಪ್ಯಾನ್ ಇಂಡಿಯಾ ಆರ್ಡರ್ ಡೆಲಿವರಿ ಸಿಗುತ್ತೆ. ಇಲ್ಲಿ ಕಾಣ್ತಿರೋ ನಂಬರ್ಗೆ ಇವಾಗಲೇ ವಾಟ್ಸಪ್ ಅಥವಾ ಕಾಲ್ ಮಾಡಿ ನಿಮ್ಮ ಆರ್ಡರನ್ನು ಕನ್ಫರ್ಮ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಪ್ರಿಂಟರನ್ನು ಯೂಸ್ ಮಾಡ್ತಾ ಇದ್ದೀನಿ, ಹಾಗೆ ಈಟ್ ಪ್ರೆಸ್ ಮಾಡೋದಕ್ಕೆ ಯಾವ ಮಿಷಿನನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಅಲ್ಲಿವರೆಗೂ keep supporting Peace Prints and Peace Kannadiga Puneeth YouTube channel.
So ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಯ್ ಟೇಕ್ ಕೇರ್ ಹೇಳ್ತಾ love you all, signing off Peace Kannadiga.